ಅಸ್ಸಲಾಮು ಅಲೈಕುಂ ವರಹಮತುಲ್ಲಾಹಿ ವಬರಕಾತು. ವೀಕ್ಷಕರೇ, ಕುರ್ಆನಿನ ವಿಶೇಷತೆಗಳ ಐದನೇ ಭಾಗದಲ್ಲಿ ತಮ್ಮೆಲ್ಲರಿಗೂ ಸುಸ್ವಾಗತ. ವೀಕ್ಷಕರೇ, ನೀವು ಕುರ್ಆನಿನ ವಿಶೇಷತೆಗಳ ವಿಡಿಯೋವನ್ನು ಬಹಳ ಮೆಚ್ಚುತ್ತೀರಾ? ನಮ್ಮ ಹಿಂದಿನ ಅಪ್ಲೋಡ್ ಮಾಡಿದ ಎಲ್ಲ ಪಾರ್ಟ್ಸ್ಗಳನ್ನು ಅಲ್ಹಮ್ದುಲಿಲ್ಲ ನೀವು ಬಹಳ ಮೆಚ್ಚಿದ್ದೀರಾ ಹಾಗೂ ಇನ್ನಷ್ಟು ಇದೇ ರೀತಿ ವಿಡಿಯೋಸ್ಗಳನ್ನು ಅಪ್ಲೋಡ್ ಮಾಡಿ ಎಂದು ಕಮೆಂಟ್ ಸಹ ಮಾಡಿದ್ದೀರಾ. ಸೊ we hope ಈ ವಿಡಿಯೋ ಸಹ ನಿಮ್ಮೆಲ್ಲರಿಗೆ ಅತ್ಯುತ್ತಮ ಎಂದು ಕಾಣಿಕೊಳ್ಳುತ್ತದೆ ಹಾಗೂ ಇಷ್ಟವಾಗುತ್ತದೆ. ಈ ವಿಶೇಷ ವಿಡಿಯೋನಲ್ಲಿ ನಾವು ಕುರ್ಆನಿನಲ್ಲಿ ಉಲ್ಲೇಖಿಸಲಾದ ಅಂಬಿಯಾಗಳ ಅರ್ಥಾತ್ ಪ್ರವಾದಿಗಳ ಬಗ್ಗೆ ಮಾತನಾಡೋಣ. ಕುರ್ಆನಿನಲ್ಲಿ ಎಷ್ಟು ಪ್ರವಾದಿಗಳ ಬಗ್ಗೆ ಉಲ್ಲೇಖಿಸಲಾಗಿದೆ, ಎಷ್ಟು ಪ್ರವಾದಿಗಳ ಹೆಸರಿದೆ, ಯಾವ ಯಾವ ಪ್ರವಾದಿಯ ಹೆಸರಿದೆ, ಪ್ರತಿ ಒಂದು ಪ್ರವಾದಿಯ ಹೆಸರು ಎಷ್ಟು ಬಾರಿ ಉಲ್ಲೇಖಿಸಲಾಗಿದೆ. ಸೊ ಇಂದಿನ ಈ ರೋಮಾಂಚಕ ವಿಡಿಯೋವನ್ನು ಪ್ರಾರಂಭಿಸುವ ಮುನ್ನ ವಿಡಿಯೋವನ್ನು ಲೈಕ್ ಮಾಡಿರಿ, ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿರಿ. ವೀಕ್ಷಕರೇ, ಕುರ್ಆನಿನಲ್ಲಿ ಒಟ್ಟು ಎಷ್ಟು ಅಂಬಿಯಾಗಳ ಅರ್ಥಾತ್ ಒಟ್ಟು ಎಷ್ಟು ಪ್ರವಾದಿಗಳ ಹೆಸರನ್ನು ಉಲ್ಲೇಖಿಸಲಾಗಿದೆ? ಇದರ ಉತ್ತರ, ಕುರ್ಆನಿನಲ್ಲಿ ಇಪ್ಪತ್ತೈದು ಪ್ರವಾದಿಗಳ ಹೆಸರನ್ನು ಉಲ್ಲೇಖಿಸಲಾಗಿದೆ ಹಾಗೂ ಪ್ರತಿಯೊಂದು ಪ್ರವಾದಿಯ ಹೆಸರು ವಿವಿಧ ಸಂಖ್ಯೆಯಲ್ಲಿ ಉಲ್ಲೇಖಿಸಲಾಗಿದೆ. ಹಜರತ್ ಆದಮ್ ಅಲಿಹಿಸಲಾಂ ಇವರ ಹೆಸರು ಕುರ್ಆನಿನಲ್ಲಿ ಇಪ್ಪತ್ತೈದು ಬಾರಿ ಉಲ್ಲೇಖಿಸಲಾಗಿದೆ ಹಾಗೂ ಇವರು ಮೊಟ್ಟ ಮೊದಲನೇ ಪ್ರವಾದಿ, ಅದರೊಂದಿಗೆ ಮೊಟ್ಟ ಮೊದಲನೇ ಮಾನವರಾಗಿದ್ದರು. ಇವರಿಂದಲೇ ಮಾನವ ಜಾತಿಯ ಆರಂಭವಾಗಿದೆ. ಹಜರತ್ ಇದ್ರೀಸ್ ಅಲಿಹಿಸಲಾಂ ಇವರ ಹೆಸರು ಕುರ್ಆನಿನಲ್ಲಿ ಎರಡು ಬಾರಿ ಉಲ್ಲೇಖಿಸಲಾಗಿದೆ, ಸೂರ ಮರಿಯಂ ಹಾಗೂ ಸೂರ ಅಂಬಿಯಾನಲ್ಲಿ. ಇವರು ಈ ಜಗತ್ತಿನಲ್ಲಿ ಮೊಟ್ಟ ಮೊದಲದಾಗಿ ಲೇಖನಿಯಿಂದ ಬರೆದವರು ಹಾಗೂ ಮೊಟ್ಟ ಮೊದಲನೇ ಬಾರಿ ಬಟ್ಟೆಗಳನ್ನು ಹೊಲಿಯುವ ಕಲೆಯನ್ನು ಕಂಡುಹಿಡಿದವರು, ಶಸ್ತ್ರಗಳನ್ನು ಮೊಟ್ಟ ಮೊದಲನೇ ಬಾರಿ ರಚಿಸಿದವರು ಹಾಗೂ ಅದೇ ರೀತಿ ಹಜರತ್ ಇದ್ರೀಸ್ ಅಲಿ ಇಸ್ಲಾಂ ಈ ಜಗತ್ತಿನಲ್ಲಿ ಸಾಕಷ್ಟು ಕಾರ್ಯಗಳನ್ನು ಮೊಟ್ಟ ಮೊದಲದಾಗಿ ಪ್ರಾರಂಭಿಸಿದ್ದಾರೆ. ಹಜರತ್ ನೂಹ್ ಅಲಿಹಿಸ್ಲಾಂ ಕುರ್ಆನಿನಲ್ಲಿ ಇವರ ಹೆಸರನ್ನು ನಲವತ್ತ ಮೂರು ಬಾರಿ ಉಲ್ಲೇಖಿಸಲಾಗಿದೆ. ಇವರ ಹೆಸರಿನಿಂದಲೇ ಒಂದು ಸೂರಾ ಸಹ ಕುರ್ಆನಿನಲ್ಲಿ ನೇಮಿಸಲಾಗಿದೆ. ಇವರು ಮೊಟ್ಟ ಮೊದಲನೇ ರಸೂಲ್ ಆಗಿದ್ದರು. ಇವರ ತಾಳ್ಮೆ ಹಾಗೂ ಇವರ ಧರ್ಮೋಪದೇಶದ ಬಗ್ಗೆ ನೀವು ಕೇಳಿರಬಹುದು. ಇವರು ಒಂದು ಬಹುದೇವರಾದಿಗಳ ರಾಷ್ಟ್ರದ ಕಡೆ ಪ್ರವಾದಿಯಾಗಿ ಕಳುಹಿಸಲ್ಪಟ್ಟಿದ್ದರು. ಇವರ ರಾಷ್ಟ್ರದ ಜನರು ಇವರ ಮಾತನ್ನು ಕೇಳದಿಲ್ಲದ ಕಾರಣ ಅಲ್ಲಾಹ್ ಸುಬ್ಹಾನಹು ವ ತಆಲಾ ಭೂಮಿಯಿಂದ ನೀರು ತರಿಸಿ, ಆಕಾಶದಿಂದ ನೀರು ಸುರಿಸಿ ಇಡೀ ಜಗತ್ತನ್ನು ನೀರಿನಲ್ಲಿ ಮುಳುಗಿಸಿದ್ದನು. ಹಜರತ್ ಹೂದ್ ಅಲಿಹಿಸಲಾಂ ಕುರ್ಆನಿನಲ್ಲಿ ಇವರ ಹೆಸರನ್ನು ಏಳು ಬಾರಿ ಉಲ್ಲೇಖಿಸಲಾಗಿದೆ. ಇವರ ಹೆಸರಿನಿಂದಲೂ ಸಹ ಸೂರಾ ಕುರ್ಆನಿನಲ್ಲಿ ನೇಮಿಸಲಾಗಿದೆ. ಇವರು ಆದ್ ಎಂಬುವ ಒಂದು ಹಠಮಾರಿ ರಾಷ್ಟ್ರದ ಕಡೆ ಪ್ರವಾದಿಯಾಗಿ ಕಳುಹಿಸಲ್ಪಟ್ಟಿದ್ದರು.
ಹಜರತ್ ಸಾಲಿಹ್ ಅಲೈಹಿಸ್ಸಲಾಂ ಇವರ ಹೆಸರನ್ನು ಕುರ್ಆನಿನಲ್ಲಿ ಒಂಬತ್ತು ಬಾರಿ ಉಲ್ಲೇಖಿಸಲಾಗಿದೆ. ಇವರು ಸಮೂದ್ ಎಂಬುವ ಒಂದು ದುಷ್ಟರಾಷ್ಟ್ರದ ಕಡೆ ಪ್ರವಾದಿಯಾಗಿ ಕಳುಹಿಸಲ್ಪಟ್ಟಿದ್ದರು. ಹಜರತ್ ಇಬ್ರಾಹಿಂ ಅಲೈಹಿಸ್ಸಲಾಂ ಇವರ ಹೆಸರನ್ನು ಕುರ್ಆನಿನಲ್ಲಿ ಅರವತ್ತೊಂಬತ್ತು ಬಾರಿ ಉಲ್ಲೇಖಿಸಲಾಗಿದೆ. ಇವರ ಹೆಸರಿನಿಂದಲೂ ಸಹ ಒಂದು ಸಂಪೂರ್ಣ ಸೂರ ಕುರ್ಆನಿನಲ್ಲಿ ನೇಮಿಸಲಾಗಿದೆ. ಇವರಿಗೆ ಖಲೀಲುಲ್ಲಾ ಎಂಬುವ ಬಿರುದು ಸಹ ಸಿಕ್ಕಿದೆ. ಇದರ ಅರ್ಥ ಅಲ್ಲಾಹನ ಗೆಳೆಯ. ಇವರ ಜೀವನದ ಬಗ್ಗೆ ನೀವು ಕೇಳಿರಬಹುದು. ಇವರ ತಾಳ್ಮೆ, ಇವರ ದೃಢತೆ ಹಾಗೂ ಇವರ ಪರೀಕ್ಷೆಗಳನ್ನು ನೀವು ಕೇಳಿರಬಹುದು. ಹಜರತ್ ಲೂತ್ ಅಲೈಹಿಸ್ಸಲಾಂ ಇವರ ಹೆಸರು ಕುರ್ಆನಿನಲ್ಲಿ ಇಪ್ಪತ್ತೇಳು ಬಾರಿ ಉಲ್ಲೇಖಿಸಲಾಗಿದೆ. ಇವರು ಹಜರತ್ ಇಬ್ರಾಹಿಂ ಅಲೈಹಿಸ್ಸಲಾಂ ರವರ ಸೋದರಳಿಯರಾಗಿದ್ದರು ಹಾಗೂ ಒಂದು ಅಸಭ್ಯ ರಾಷ್ಟ್ರೀಯ ಕಡೆ ಪ್ರವಾದಿಯಾಗಿ ಕಳುಹಿಸಲ್ಪಟ್ಟಿದ್ದರು. ಹಜರತ್ ಇಸ್ಮಾಯಿಲ್ ಅಲೈಹಿಸ್ಸಲಾಂ ಇವರ ಹೆಸರು ಕುರ್ಆನಿನಲ್ಲಿ ಹನ್ನೆರಡು ಬಾರಿ ಉಲ್ಲೇಖಿಸಲಾಗಿದೆ ಹಾಗೂ ಇವರು ಹಜರತ್ ಇಬ್ರಾಹಿಂ ಅಲೈಹಿಸ್ಸಲಾಂ ರವರ ಹಿರಿಮಗರಾಗಿದ್ದರು. ಹಜರತ್ ಇಸ್ಹಾಕ್ ಅಲೈಹಿಸ್ಸಲಾಂ ಇವರ ಹೆಸರು ಕುರ್ಆನಿನಲ್ಲಿ ಹದಿನೇಳು ಬಾರಿ ಉಲ್ಲೇಖಿಸಲಾಗಿದೆ. ಇವರು ಸಹ ಹಜರತ್ ಇಬ್ರಾಹಿಂ ಅಲೈಹಿಸ್ಸಲಾಂ ರವರ ಎರಡನೇ ಮಗರಾಗಿದ್ದರು. ಹಜರತ್ ಯಾಕೂಬ್ ಅಲೈಹಿಸ್ಸಲಾಂ ಇವರ ಹೆಸರು ಕುರ್ಆನಿನಲ್ಲಿ ಹದಿನಾರು ಬಾರಿ ಉಲ್ಲೇಖಿಸಲಾಗಿದೆ. ಇವರು ಹಜರತ್ ಇಸ್ಹಾಕ್ ಅಲೈಹಿಸ್ಸಲಾಂ ರವರ ಮಗರಾಗಿದ್ದರು. ಇವರ ಇನ್ನೊಂದು ಹೆಸರು ಇಸ್ರಾಯೀಲ್. ಇವರ ಜನಾಂಗಕ್ಕೆ ಬನಿ ಇಸ್ರಾಯೀಲ್ ಎಂದು ಕರೆಯಲಾಗುತ್ತದೆ ಹಾಗೂ ಬನಿ ಇಸ್ರಾಯೀಲ್ ಅರ್ಥಾತ್ ಯಾಕೋಬಿನ ಜನಾಂಗ ಎಂಬುವ ಹೆಸರಿನಿಂದ ಒಂದು ಸಂಪೂರ್ಣ ಸೂರ ಕುರ್ಆನಿನಲ್ಲಿ ನೇಮಿಸಲಾಗಿದೆ. ಹಜರತ್ ಯೂಸುಫ್ ಅಲೈಹಿಸ್ಸಲಾಂ ಇವರ ಹೆಸರು ಕುರ್ಆನಿನಲ್ಲಿ ಇಪ್ಪತ್ತೇಳು ಬಾರಿ ಉಲ್ಲೇಖಿಸಲಾಗಿದೆ ಹಾಗೂ ಇವರು ಹಜರತ್ ಯಾಕೂಬ್ ಅಲೈಹಿಸ್ಸಲಾಂ ರವರ ಮಗರಾಗಿದ್ದರು. ಇಡೀ ಜಗತ್ತಿನಲ್ಲಿ ನಮ್ಮ ಪ್ರಿಯ ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ರವರನ್ನು ಹೊರತುಪಡಿಸಿ ಇವರೇ ಅತ್ಯಂತ ಸುಂದರ ವ್ಯಕ್ತಿಯಾಗಿದ್ದರು. ಇವರ ಸೌಂದರ್ಯದ ಚರ್ಚೆ ನೀವೆಲ್ಲರೂ ಕೇಳಿರಬಹುದು. ಇವರಂತಹ ಸೌಂದರ್ಯ ನಮ್ಮ ಪ್ರಿಯ ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ರವರನ್ನು ಹೊರತುಪಡಿಸಿ ಬೇರೆ ಯಾರಿಗೂ ಸಹ ಸಿಕ್ಕಿಲ್ಲ. ಇವರ ಹೆಸರಿನಿಂದಲೂ ಸಹ ಒಂದು ಸಂಪೂರ್ಣ ಸೂರ ಕುರ್ಆನಿನಲ್ಲಿ ನೇಮಿಸಲಾಗಿದೆ. ಅದರಲ್ಲಿ ಇವರ ಜೀವನದ ನೈಜ ಕಥೆಯನ್ನು ಬಹಳ ಸ್ಪಷ್ಟವಾಗಿ ವಿವರಿಸಲಾಗಿದೆ. ಹಜರತ್ ಶುಐಬ್ ಅಲೈಹಿಸ್ಸಲಾಂ ಇವರ ಹೆಸರು ಕುರ್ಆನಿನಲ್ಲಿ ಹನ್ನೊಂದು ಬಾರಿ ಉಲ್ಲೇಖಿಸಲಾಗಿದೆ. ಇವರು ಮದಿಯನ್ ಎಂಬುವ ಒಂದು ರಾಷ್ಟ್ರದ ಕಡೆ ಪ್ರವಾದಿಯಾಗಿ ಕಳುಹಿಸಲ್ಪಟ್ಟಿದ್ದರು. ಕೆಲವು ರಿವಾಯತ್ಗಳ ಮೂಲಕ ಇವರು ಹಜರತ್ ಮೂಸಾ ಅಲೈಹಿಸ್ಸಲಾಂ ರವರ ಮಾವರವರಾಗಿದ್ದರು. ಹಜರತ್ ಅಯ್ಯೂಬ್ ಅಲೈಹಿಸ್ಸಲಾಂ ಇವರ ಹೆಸರು ಕುರ್ಆನಿನಲ್ಲಿ ನಾಲ್ಕು ಬಾರಿ ಉಲ್ಲೇಖಿಸಲಾಗಿದೆ. ಇವರ ತಾಳ್ಮೆ ಮತ್ತು ಇವರ ಅಲ್ಲಾಹನ ಮೇಲೆ ನಂಬಿಕೆ ಮತ್ತು ಪ್ರೀತಿಯ ಬಗ್ಗೆ ನೀವು ಕೇಳಿರಬಹುದು. ಹಜರತ್ ಜುಲ್ಕಿಫ್ಲ ಅಲೈಹಿಸ್ಸಲಾಂ ಇವರ ಹೆಸರು ಕುರ್ಆನಿನಲ್ಲಿ ಎರಡು ಬಾರಿ ಉಲ್ಲೇಖಿಸಲಾಗಿದೆ, ಸೂರಾ ಅಂಬಿಯಾ ಹಾಗೂ ಸೂರಾ ಸಾದ್ನಲ್ಲಿ. ಹಜರತ್ ಮೂಸಾ ಅಲೈಹಿಸ್ಸಲಾಂ ಇವರ ಹೆಸರು ಕುರ್ಆನಿನಲ್ಲಿ ನೂರ ಮೂವತ್ತಾರು ಬಾರಿ ಉಲ್ಲೇಖಿಸಲಾಗಿದೆ. ಅತ್ಯಂತ ಹೆಚ್ಚಾಗಿ ಅಲ್ಲಾಹ್ ಸುಬ್ಹಾನಹು ವ ತಆಲಾ ಈ ಒಂದು ಪ್ರವಾದಿಯ ಹೆಸರನ್ನೇ ಕುರ್ಆನಿನಲ್ಲಿ ಆಗಾಗ ಉಲ್ಲೇಖಿಸಿದ್ದಾನೆ. ಇವರ ಹೆಸರನ್ನು ಉಲ್ಲೇಖಿಸಿದಷ್ಟು ಬೇರೆ ಯಾವುದೇ ಪ್ರವಾದಿಯ ಹೆಸರನ್ನು ಅಲ್ಲಾಹ್ ಸುಬ್ಹಾನಹು ವ ತಆಲಾ ಉಲ್ಲೇಖಿಸಿಲ್ಲ.
ಇವರು ಫಿರೌನ್ ಹಾಗೂ ಬನಿ ಇಸ್ರಾಯಿಲ್ ಕಡೆ ಪ್ರವಾದಿಯಾಗಿ ಕಳುಹಿಸಲ್ಪಟ್ಟಿದ್ದರು. ಹಜರತ್ ಹಾರೂನ್ ಅಲಿ ಇಸ್ಲಾಂ ಇವರ ಹೆಸರು ಕುರ್ಆನಿನಲ್ಲಿ ಇಪ್ಪತ್ತು ಬಾರಿ ಉಲ್ಲೇಖಿಸಲಾಗಿದೆ ಹಾಗೂ ಇವರು ಹತ್ ಮುಸಾ ಅಲಿ ಇಸ್ಲಾಂ ರವರ ಸಹೋದರ ಮತ್ತು ಸಹಾಯಕರಾಗಿದ್ದರು. ಹಜರತ್ ದಾಊದ್ ಅಲಿ ಇಸ್ಲಾಂ ಕುರ್ಆನಿನಲ್ಲಿ ಇವರ ಹೆಸರನ್ನು ಹದಿನಾರು ಬಾರಿ ಉಲ್ಲೇಖಿಸಲಾಗಿದೆ. ಇವರು ಜಾಲೂತ್ ಎಂಬ ಒಂದು ದುಷ್ಟ ರಾಜನನ್ನು ಯುದ್ಧದಲ್ಲಿ ಸೋಲಿಸಿ ಅವನನ್ನು ಕೊಂದು ಆ ರಾಷ್ಟ್ರದವರಿಗೆ ಆ ರಾಜನ ದಬ್ಬಾಳಿಕೆಯಿಂದ ಮುಕ್ತಗೊಳಿಸಿ ಇವರು ಸ್ವಯಂ ರಾಜರಾಗಿ ನ್ಯಾಯವನ್ನು ಸ್ಥಾಪಿಸಿ ಅದೇ ರಾಷ್ಟ್ರದ ಪ್ರವಾದಿಯೂ ಸಹ ಆಗಿದ್ದರು. ಹಜರತ್ ಸುಲೈಮಾನ್ ಅಲಿ ಇಸ್ಲಾಂ ಇವರ ಹೆಸರು ಕುರ್ಆನಿನಲ್ಲಿ ಹದಿನೇಳು ಬಾರಿ ಉಲ್ಲೇಖಿಸಲಾಗಿದೆ. ಇವರು ಹಜರತ್ ದಾವೂದ್ ಅಲಿ ಇಸ್ಲಾಂ ರವರ ಮಗರಾಗಿದ್ದರು. ಅಲ್ಲಾಹ್ ಸುಬ್ಹಾನಹು ವ ತಆಲಾ ಇವರಿಗೆ ಒಂದು ವಿಚಿತ್ರವಾದ ಆಧಿಪತ್ಯವನ್ನು ನೀಡಿದ್ದನು. ಕೇವಲ ಮಾನವರ ಮೇಲಲ್ಲ, ಜಿನ್ನಾದ್ಗಳ ಮೇಲೆ, ಗಾಳಿಯ ಮೇಲೆ, ಪಶು ಪಕ್ಷಿಗಳ ಮೇಲೆ, ಪ್ರತಿ ಒಂದು ವಸ್ತುವಿನ ಮೇಲೆ ಇವರ ಅಧಿಕಾರವಿತ್ತು. ಇವರಿಗೆ ಸಿಕ್ಕಿದಂತಹ ಆಧಿಪತ್ಯ, ಇವರಿಗೆ ಸಿಕ್ಕಿದಂತಹ ಸಾಮ್ರಾಜ್ಯ, ಇವರಿಗೆ ಸಿಕ್ಕಿದಂತಹ ಅಧಿಕಾರ ಇವರ ಹಿಂದೆಯೂ ಸಹ ಯಾರಿಗೂ ಸಿಕ್ಕಿಲ್ಲ ಹಾಗೂ ಕಯಾಮತ್ವರೆಗೂ ಸಹ ಯಾವ ಮನುಷ್ಯನಿಗೂ ಸಿಗುವುದಿಲ್ಲ. ಹಜರತ್ ಇಲಿಯಾಸ್ ಅಲಿ ಇಸ್ಲಾಂ ಕುರ್ಆನಿನಲ್ಲಿ ಇವರ ಹೆಸರನ್ನು ಎರಡು ಬಾರಿ ಉಲ್ಲೇಖಿಸಲಾಗಿದೆ, ಸೂರೆ ಸಾಫಾತ್ ಹಾಗೂ ಸೂರೆ ಅನ್ಆಮ್ನಲ್ಲಿ. ಹಜರತ್ ಯಸಾ ಅಲಿ ಇಸ್ಲಾಂ ಕುರ್ಆನಿನಲ್ಲಿ ಇವರ ಹೆಸರನ್ನು ಸಹ ಎರಡು ಬಾರಿ ಉಲ್ಲೇಖಿಸಲಾಗಿದೆ, ಸೂರೆ ಅನಾಮ್ ಹಾಗೂ ಸೂರೆ ಸಾತ್ನಲ್ಲಿ. ಹಜರತ್ ಯೂನುಸ್ ಅಲಿ ಇಸ್ಲಾಂ ಕುರ್ಆನಿನಲ್ಲಿ ಇವರ ಹೆಸರನ್ನು ನಾಲ್ಕು ಬಾರಿ ಉಲ್ಲೇಖಿಸಲಾಗಿದೆ. ಇವರ ಬಗ್ಗೆ ನೀವು ಕೇಳಿರಬಹುದು. ಇವರು ಇವರ ಒಂದು ಪರೀಕ್ಷೆಯಲ್ಲಿ ಅಲ್ಲಾಹ್ ಸುಬ್ಹಾನಹು ವ ತಆಲಾನ ಆದೇಶದಿಂದ ಮೀನಿನ ಹೊಟ್ಟೆಯೊಳಗೆ ಕೆಲವು ದಿನ ವಾಸವಾಗಿದ್ದರು. ಹಜರತ್ ಜಕರಿಯಾ ಅಲಿ ಇಸ್ಲಾಂ ಇವರ ಹೆಸರು ಕುರ್ಆನಿನಲ್ಲಿ ಏಳು ಬಾರಿ ಉಲ್ಲೇಖಿಸಲಾಗಿದೆ. ಹಜರತ್ ಯಹ್ಯಾ ಅಲಿ ಇಸ್ಲಾಂ ಇವರ ಹೆಸರು ಕುರ್ಆನಿನಲ್ಲಿ ಐದು ಬಾರಿ ಉಲ್ಲೇಖಿಸಲಾಗಿದೆ ಹಾಗೂ ಇವರು ಹಜರತ್ ಜಕರಿಯಾ ಅಲಿ ಇಸ್ಲಾಂ ರವರ ಮಗರಾಗಿದ್ದರು. ಹಜರತ್ ಈಸಾ ಅಲಿ ಇಸ್ಲಾಂ ಕುರ್ಆನಿನಲ್ಲಿ ಇವರ ಬಗ್ಗೆ ಇವರ ಹೆಸರನ್ನು ಇಪ್ಪತ್ತೈದು ಬಾರಿ ಉಲ್ಲೇಖಿಸಲಾಗಿದೆ ಹಾಗೂ ಇವರು ಹಜರತ್ ಮರಿಯಂ ಅಲಿ ಇಸ್ಲಾಂ ರವರ ಮಗರಾಗಿದ್ದರು. ತಂದೆ ಇಲ್ಲದೆ ಅಲ್ಲಾಹನ ಆಜ್ಞೆಯಿಂದ ಒಂದು ಪವಾಡದ ರೂಪದಲ್ಲಿ ಇವರು ಜನ್ಮಿಸಿದ್ದರು. ಜನಿಸಿದ ಕೂಡಲೇ ಇವರು ಮಾತನಾಡಲು ಪ್ರಾರಂಭಿಸಿದ್ದರು. ಅಲ್ಲಾಹ್ ಸುಬ್ಹಾನಹು ವ ತಆಲಾ ಇವರಿಗೆ ಸಾಕಷ್ಟು ಪವಾಡಗಳನ್ನು ನೀಡಿದ್ದನು. ಇವರು ನಮ್ಮ ಪ್ರಿಯ ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ರವರ ಹಿಂದೆ ಬಂದ, ಅರ್ಥಾತ್ ನಮ್ಮ ಪ್ರಿಯ ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ರವರನ್ನು ಹೊರತುಪಡಿಸಿ ಅತ್ಯಂತ ಕೊನೆಯ ಪ್ರವಾದಿಯಾಗಿದ್ದರು. ಇವರು ತನ್ನ ರಾಷ್ಟ್ರದವರಿಗೆ ಮುಂದೆ ಅಹ್ಮದ್ ಎಂಬುವ ಒಂದು ಪ್ರವಾದಿ ಬರುತ್ತಾನೆ ಎಂದು ಸುವಾರ್ತೆಯೂ ಸಹ ನೀಡಿದ್ದರು. ಇವರಿಗೆ ಕ್ರೈಸ್ತರು ಪರಮಾತ್ಮನೆಂದು ಪರಿಗಣಿಸಿಕೊಂಡು ಪೂಜಿಸುತ್ತಾರೆ.
ಹಾಗೂ ಕೊನೆಯಲ್ಲಿ ನಮ್ಮ ನಿಮ್ಮ ಇಡೀ ಜಗತ್ತಿನ ಇಡೀ ಬ್ರಹ್ಮಾಂಡದ ಪ್ರತಿಯೊಂದು ವಸ್ತುವಿನ ಪ್ರಿಯ ಪ್ರವಾದಿ ಮೊಹಮ್ಮದು ರಸೂಲುಲ್ಲಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಇವರ ಹೆಸರು ಕುರ್ಆನಿನಲ್ಲಿ ಕೇವಲ ನಾಲ್ಕು ಬಾರಿ ಉಲ್ಲೇಖಿಸಲಾಗಿದೆ ಮೊಹಮ್ಮದ್ ಎಂದು. ಸೂರೆ ಮೊಹಮ್ಮದ್ನಲ್ಲಿ, ಆಲೆ ಇಮ್ರಾನ್ನಲ್ಲಿ, ಸೂರೆ ಫತಹ್ನಲ್ಲಿ ಹಾಗೂ ಸೂರೆ ಅಹ್ಜಾಬ್ನಲ್ಲಿ. ಹೌದು ವೀಕ್ಷಕರೇ, ನಮ್ಮ ಪ್ರಿಯ ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂರವರ ಮೇಲೆ ಇರಿಸಲಾದ ಈ ಪವಿತ್ರ ಕುರ್ಆನಿನಲ್ಲಿ ಅಲ್ಲಾಹನ ಅತ್ಯಂತ ಪ್ರಿಯವಾಗಿರುವ ವ್ಯಕ್ತಿಯ ಹೆಸರು ಕೇವಲ ನಾಲ್ಕು ಬಾರಿ ಬಂದಿದೆ. ಆದರೆ ನಮ್ಮ ಪ್ರಿಯ ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂರವರ ಹೆಸರನ್ನು ಉಲ್ಲೇಖಿಸದ ಅಲ್ಲಾಹನು ಸಾಕಷ್ಟು ಬಿರುದುಗಳಿಂದ ನಮ್ಮ ಪ್ರಿಯ ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂರವರಿಗೆ ಹಲವಾರು ಬಾರಿ ಮುಖಾತಬ್ ಆಗಿ ಕರೆದಿದ್ದಾನೆ, ಅವರನ್ನು ಮೆನ್ಷನ್ ಮಾಡಿದ್ದಾನೆ. ಇದು ನಮ್ಮ ಪ್ರಿಯ ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂರವರ ಮೇಲಿರುವ ಅಲ್ಲಾಹನ ಪ್ರೀತಿ ಮತ್ತು ಗೌರವದ ಕಾರಣ ಹೆಚ್ಚಾಗಿ ಅಲ್ಲಾಹ್ ಸುಬ್ಹಾನಹು ವ ತಆಲಾ ನಮ್ಮ ಪ್ರಿಯ ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂರವರ ಹೆಸರನ್ನು ಬಯಸದೆ ಯಾ ಅಯ್ಯುಹರ್ ರಸೂಲ್, ಯಾ ಅಯ್ಯುಹನ್ ನಬಿ, ಯಾಸೀನ್, ತಾಹ, ಮುಜಮ್ಮಿಲ್, ಮುದ್ದಸಿರ್ ಇಂತಹ ಹಲವಾರು ಅಪಾರ ಪ್ರೀತಿ ತೋರುವ ಹಾಗೂ ಗೌರವ ತೋರುವ ಮುದ್ದಾದ ಬಿರುದುಗಳಿಂದ ಅಲ್ಲಾಹ್ ಸುಬ್ಹಾನಹು ವ ತಆಲಾ ನಮ್ಮ ಪ್ರಿಯ ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂರವರಿಗೆ ಕರೆದಿದ್ದಾನೆ. ಉದಾಹರಣೆಗೆ ಕೇವಲ ರಸೂಲ್ ಎಂದು ನಮ್ಮ ಪ್ರಿಯ ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂರವರಿಗೆ ಮುಖಾತಬ್ ಆಗಿ ಮೂವತ್ತೈದು ಬಾರಿ ಕರೆದಿದ್ದಾನೆ. ಹಾಗೂ ಅಹ್ಮದ್ ಎಂದು ನಮ್ಮ ಪ್ರಿಯ ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂರವರ ಈ ಹೆಸರನ್ನು ಸಹ ಸೂರೆ ಸಫ್ನಲ್ಲಿ ಒಂದು ಬಾರಿ ಉಲ್ಲೇಖಿಸಲಾಗಿದೆ. ನಬಿ ಎಂದು ನಮ್ಮ ಪ್ರಿಯ ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂರವರಿಗೆ ನಲವತ್ತ ಮೂರು ಬಾರಿ ಕರೆದಿದ್ದಾನೆ. ಅಬ್ದ್ ತನ್ನ ಭಕ್ತ, ತನ್ನ ಸೇವಕ ಎಂದು ಪ್ರೀತಿಯಿಂದ ಏಳು ಬಾರಿ ಕರೆದಿದ್ದಾನೆ. ತಾಹ ಎಂದು ಒಂದು ಬಾರಿ ಕರೆದಿದ್ದಾನೆ. ಯಾಸೀನ್ ಎಂದು ಕರೆದಿದ್ದಾನೆ. ಮುಜಮ್ಮಿಲ್, ಮುದ್ದಸ್ಸಿರ್, ಖಾತಮುನ್ ನಬಿಯೀನ್, ರಹಮತುಲ್ಲಿಲ್ ಆಲಮೀನ್, ಸಿರಾಜಂ ಮುನೀರಾ, ಶಾಹಿದಂ ವ ಮುಬಶಿರಾ, ಬಶೀರ್, ನದೀರ್, ದಾಯಿ ಇಲಲ್ಲಾಹ್, ಉಮ್ಮಿ ಇಂತಹ ಹಲವಾರು ಹೆಸರುಗಳಿಂದ ನಮ್ಮ ಪ್ರಿಯ ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂರವರಿಗೆ ಅಲ್ಲಾಹ್ ಸುಬ್ಹಾನಹು ವ ತಆಲಾ ಈ ಪವಿತ್ರ ಕುರ್ಆನಿನಲ್ಲಿ ಕರೆದಿದ್ದಾನೆ. ಸೊ ವೀಕ್ಷಕರೇ, ಇದು ಅಲ್ಲಾಹ್ ಸುಬ್ಹಾನಹು ವ ತಆಲಾ ತನ್ನ ಪವಿತ್ರ ಪುಸ್ತಕ ಕುರ್ಆನಿನಲ್ಲಿ ಉಲ್ಲೇಖಿಸಿರುವ ಅಂಬಿಯಾಗಳ ಅರ್ಥಾತ್ ಪ್ರವಾದಿಗಳ ಹೆಸರುಗಳ ವಿವರಣೆ. I hope ನಿಮಗೆ ಈ ವಿಡಿಯೋ ಸಹ ಇಷ್ಟವಾಗಿರಬಹುದು. ವಿಡಿಯೋ ಇಷ್ಟವಾಗಿದ್ದರೆ ವಿಡಿಯೋವನ್ನು ಲೈಕ್ ಮಾಡಿರಿ ಹಾಗೂ ವಿಡಿಯೋ ಇಷ್ಟವಾಗಲಿಲ್ಲ ಎಂದರೆ ಅದರ ಕಾರಣವನ್ನು ಸಹ ಕಮೆಂಟ್ನಲ್ಲಿ ಮೆನ್ಷನ್ ಮಾಡಿರಿ. ಮುಂದೆ ನೀವು ಯಾವ ಟಾಪಿಕ್ ಮೇಲೆ ವಿಡಿಯೋ ನೋಡಲು ಬಯಸುತ್ತೀರಾ ಇದನ್ನು ಸಹ ಕಮೆಂಟ್ ಬಾಕ್ಸ್ ಮೂಲಕ ನಮಗೆ ತಿಳಿಸಿ. ಇನ್ನು ಮುಂದೆ ಮಾತನಾಡೋಣ ಇನ್ನೊಂದು ವಿಡಿಯೋಲಿ. ಅಲ್ಲಿಯವರೆಗೆ ಫಖತ್ ವಸ್ಸಲಾಂ.